ಪಾರ್ವತಮ್ಮನವ್ರಿಗೆ ಪುಟ್ಟೇಗೌಡರು ಹೇಳ್ತಿರೋ ಫೋಟೋನು ಈಗಲೂ ಇದೆ.
ನಿಮ್ಮ ಹತ್ರ ಇದೆ ಅದು?
ಒಬ್ಬ ಫೋಟೋಗ್ರಾಫರ್ ಡೀಲ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೆ ಸಪ್ರೇಟು. ಅವನು
ನಾನು ತೋರಿಸ್ತೀನಿ ಹಂಗಾರೆ ಅದು ಫೋಟೋನ ಎಲ್ಲರಿಗೂ.
ತೋರಿಸಿ.
ಹಾಂ.
ಸಪ್ರೇಟಾಗಿ ಡೀಲ್ ಮಾಡ್ಕೊಂಡು ಫೋಟೋಗ್ರಾಫರ್ ಕರ್ಕೊಂಡು ಹೋಗಿದ್ದೆ, ಹಿಂದಿನೇ ಬುಕ್ ಮಾಡಿಕೊಂಡು.
ಹ್ಞೂ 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 ತೆಗಿಪ್ಪ.
ನೀನು ಏನೇನಾಗುತ್ತೆ ಅದು ಫೋಟೋ ತೆಗಿಬೇಕು.
ಹಾಂ.
ಅವರು ಆನಂದ್ ಪುತ್ತೂರು ಅಂತ ನಮ್ಮ ಸ್ನೇಹಿತರೆ, ಕರ್ಕೊಂಡು ಹೋಗಿದ್ದೆ. ಆಮೇಲೆ ಮಾತಾಡಿದೆ, ಏನು ಏನು ಅಂದರು. ಅವ್ರು ಹೇಳಿದ್ದು, MLA ಅವ್ರು ಹೇಳಿದ್ದು ನನಗೆ ಕೇಳಿಸ್ತು. ಆ ಪಾರ್ವತಮ್ಮನವ್ರು ಹೌದಾ ಓಹೋ ಅಂದರು. ಇದು ಇವ್ರಿಗೂ ಕೇಳಿಸ್ತು, ರಾಜ್ಕುಮಾರ್ ಅವ್ರಿಗೂ.
ಹ್ಞೂ.
ಆಗ ಒಂಚೂರು ಅವ್ರಿಗೆ ರಂಗಭೂಮಿ ಕಲಾವಿದರು ಅಭಿಮಾನ.
ಹಾಂ.
ಯಾವ್ಯಾವ ನಾಟಕ ಮಾಡಿದ್ದೀರಿ ಅಂದರು. ಅಣ್ಣವರೇ ಹಿಂಗೆ ಮುದುಕನ ಮದುವೆ, ಇದು ನಾಟಕಗಳು, ಈ ಥರ ಸಣ್ಣ ಪುಟ್ಟ ನಾಟಕಗಳು, ಹವ್ಯಾಸಿ ನಾಟಕಗಳು, ಈ ಥರದ್ದೆಲ್ಲ ಮಾಡಿದ್ದೀನಿ. ಓ ಒಳ್ಳೆಯದು, ರಂಗಭೂಮಿ ಭಾಳ ಒಳ್ಳೆಯದು, ಅಲ್ಲಿಂದನೇ ಬರಬೇಕು. ಈಗ ನಾನೇನೋ ಚಿತ್ರರಂಗಕ್ಕೆ ಪ್ರವೇಶ ಮಾಡಬೇಕು, ಅದೇನೋ ಅಲ್ಲಿ ಅಭಿರುಚಿ ನೋಡ್ಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ನಿಮ್ಮ ಆಶೀರ್ವಾದ ಕೇಳೋಕ್ಕೋಸ್ಕರ ನಾನು ಬಂದಿದ್ದೀನಿ ಅಂದೆ. ಏ ಇರುತ್ತೆ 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 ಅಂದರು. ಎರಡು ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ, ತಲೆ ಮೇಲೆ ಕೈ ಇಟ್ಟರು. ಇಷ್ಟಕ್ಕೂ 8 ನಿಮಿಷ ಆಗಿದೆ ಸರ್.
CM speech ನಡೀತಾ ಇದೆ.
ನಡೀತಾ ಇದೆ, CM speech ಹೋಗ್ತಾನೆ ಇದೆ.